ಏನ್ ಸರ್ ಅದು ವಾಸಸ್ಥಳದ ರಹಸ್ಯ ಏನು ಅಂತೇಳಿ?
ನನ್ನ ವಾಸಸ್ಥಳನ ಚರ್ಚೆ ಮಾಡ್ತಾರಲ್ಲ, ಇವ್ರ ಹೆಂಡತಿ, ಇವ್ರ ಮಕ್ಕಳು, ಇವ್ರ ಮೊಮ್ಮಕ್ಳೆಲ್ಲ ಮೈಸೂರಲ್ಲಿ ವಾಸ ಇದ್ದಾರೆ. ಇಪ್ಪತ್ತೆರಡು ವರ್ಷದಿಂದ ಮೈಸೂರು ವಾಸ ಇದ್ದಾರೆ. ಇವ್ರದೆಲ್ಲ ಹೋಟ್ಲ್ ಲಿಸ್ಟು ಪಿರಿಯಾಪಟ್ಟಣ ಕಿತ್ತೂರಲ್ಲಿದೆ. ಇನ್ಮೇಲೆ ಯಾವ್ದಾದ್ರು ಕೇಸ್ ಕೊಡಿಸಿ ಜೈಲಿಗೆ ಕಳಿಸ್ತೀನಿ ಅಂತ ನಮ್ಮ ಸಾಹೇಬರು ಮಾತಾಡ್ತಿದ್ರು ಅಂತ ಹೇಳ್ತಿದ್ರು. ಕಳಿಸ್ಲಿ, ಆಮೇಲೆ ನೋಡ್ಕೊಳ್ಳೋಣ ಮುಂದಕ್ಕೆ ನಾನು ಅಂತ. ಅಷ್ಟು ಮಟ್ಟಿಗೆ ಅವರು ಸಚಿವರು ಕೆಲಸ ಮಾಡ್ತಾರೆ. ಇಡೀ ರಾಜ್ಯದ ಅಭಿವೃದ್ಧಿಗೆ, ಪಶುಸಂಗೋಪನಾ ಇಲಾಖೆಗೆ ನ್ಯಾಯ ಕೊಡಿಸೋಂಥ ಕೆಲಸನ ಮಾಡ್ತಾ ಇದ್ರು. ಇಲ್ಲ ಪಿರಿಯಾಪಟ್ಟಣ ತಾಲೂಕುಗಳಿಗೆ ಸಣ್ಣತನದ ರಾಜಕಾರಣ ಮಾಡ್ತಾರೋ ನನಗೆ ಗೊತ್ತಾಗ್ತಿಲ್ಲ.
ಪ್ರಸನ್ನ ಅವರು, ಕೆ ವೆಂಕಟೇಶ್ವರವರು ಸಚಿವರಾದ್ರೂ ನಿದ್ದೆಗೆಡಿಸ್ತಾ ಇದ್ದೀರಾ.
ಪ್ರಸನ್ನ ನನ್ನ ಮನೆ ಮಗ ಅನ್ನೋ ರೀತಿಲಿ ಏನು ಪ್ರೀತಿಯಿಂದ ನೋಡ್ಕೊಳ್ತಿದ್ರೆ ಅದು ಅವ್ರಿಗೆ ತಡ್ಕೊಳಕ್ಕಾಗದಂತ ವಿಚಾರ ಆಗಿದೆ. ನನ್ನ ಮಗನ್ನ ಈ ತರ ಬೆಳೆಸೋಕ್ಕಾಗಲಿಲ್ಲ ಅನ್ನೋದು ಮನಸ್ಸಲ್ಲಿ ಅವ್ರಿಗೆ ಇರ್ಬೋದು, ಅದು ನನಗೆ ಗೊತ್ತಿಲ್ಲ. ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಲಿ ಇದೇ ವೆಂಕಟೇಶಣ್ಣ ಅವರು ಮಂತ್ರಿಗಿರಿ ಕೊಡಲಿಲ್ಲ, ಬರೀ B D B D A chairman ಕೊಟ್ರು ಅಂತ ಜೆ ಡಿ ಎಸ್ ಇಂದ ಟಿಕೆಟ್ ಕೆಳಗೆ ಬಂದಿದ್ರು.
ಹ್ಮ್
ಜೆ ಡಿ ಎಸ್ ಇಂದ ಟಿಕೆಟ್ ಕೆಳಗೆ ಬಂದಿದ್ರು. ಅವತ್ತು ಜಿ ಡಿ ದೇವೇಗೌಡರು ಒಪ್ಪಲಿಲ್ಲ ಟಿಕೆಟ್ ಕೊಡಕ್ಕೆ ಇವ್ರನ್ನ. ಮಾದೇವರು ಎರಡ್ ಸಲ ಸೋತವ್ರೆ ನಮಗೋಸ್ಕರ, ಅವರ ಕೈ ಬಿಡಬಾರ್ದು, ಮಾದೇವರಿಗೆ ಟಿಕೆಟ್ ಕೊಡ್ಬೇಕು ಅಂತ ಹಠ ಹಿಡಿದ್ರಿಂದ, ಜಿ ಡಿ ದೇವೇಗೌಡರು ಹಠ ಮಾಡಿದ್ರಿಂದ ನಮ್ಗೆ ಅವತ್ತು ಟಿಕೆಟ್ ಸಿಕ್ತು.
ಹ್ಮ್
ಹೇಳ್ಕೊಳಕ್ ಮಾತ್ರ ಅಧಿಕಾರ ಅನ್ಭವಿಸೋಕೆ ಮಾತ್ರ ಸಿದ್ದರಾಮಯ್ಯ ಹೆಸರು ಹೇಳಿ, ಮತಗಳು ಬ್ಯಾಂಕ್ಗೋಸ್ಕರ ಅಧಿಕಾರಕ್ಕೋಸ್ಕರ ಸಿದ್ದರಾಮಯ್ಯನ ಹೆಸರು ಹೇಳ್ಕೊಂಡು ಇವರು ರಾಜಕಾರಣ ಮಾಡ್ತಾ ಇದ್ರು.
ಹ್ಮ್
ಇವತ್ತು
ಮೈಮೂರಲ್ಲಿ ಅಧ್ಯಕ್ಷರಾಗಿದ್ದಾರೆ, ಅಲ್ಲೂ ಸಾಕಷ್ಟು ದುಡ್ಡು ಮಾಡ್ತಿದ್ದಾರೆ. ಈ ತರದ ವಿಚಾರಗಳು ಇಟ್ಕೊಂಡೇ ಅವರು ಚುನಾವಣೆ ಎದುರಿಸಿದ್ರು. ಆಕ್ಚುಲಿ ನೀವು ತುಂಬಾ ಅಸೆಟ್ ಮಾಡಿದ್ದೀರಾ ಸರ್ ಫ್ಯಾಮಿಲಿ?
ಡೆಲ್ಲಿಗೆ ಹೋಗಿ ಕುಮಾರಣ್ಣನ ನೇತೃತ್ವದಲ್ಲಿ ಇಡಿಗೆ ಕಂಪ್ಲೇಂಟ್ ಕೊಟ್ಟು ನನ್ನ ಆಸ್ತಿನೂ ತನಿಖೆ ಮಾಡಲಿ, ಅವ್ರ ಆಸ್ತಿನೂ ತನಿಖೆ ಮಾಡಲಿ.
ಯಾರು ಅವರು?
ವೆಂಕಟೇಶ್ ಅವ್ರದ್ದು ಇದೇ ಮಾ ಸಚಿವರಾದಂಥ ಪಶುಸಂಗೋಪನಾ ಸಚಿವರಾದ ವೆಂಕಟೇಶ್ ಅವ್ರದ ಇಬ್ಬರದು ತನಿಖೆ ಮಾಡಲಿ. ಯಾರು ಭ್ರಷ್ಟಾಚಾರ ಮಾಡ್ಯಾರೋ ಅವ್ರನ್ನ ಹೇಳ್ಕೊಂಡು ಹೋಗ್ಲಿಬೇಕು. ನಾನು ಕೇಳಿದ್ರೆ ನಾನೇನೋ ಮೈಸೂರಲ್ಲಿ ಐಷಾರಾಮಿ ಬಂಗ್ಲೆ ಇಪ್ಪತ್ತೈದು ಕೋಟಿ ರೂಪಾಯಿ ಬಂಗ್ಲೆ, ಕೇರಳದಲ್ಲಿ ರೆಸಾರ್ಟಲ್ಲಿ ಓನರು, ನಾನು ಊಟಿಲಿ ಎಸ್ಟೇಟು, ಮೈಸೂರು ರಿಂಗ್ ರೋಡಲ್ಲೆಲ್ಲ ಪೂರ್ತಿ ಆಸ್ತಿ, ಬೆಂಗಳೂರಲ್ಲಿ ಎಪ್ಪತ್ತು ಸೈಟು, ನಾನೇನು ಮಾಡಿದ್ವಲ್ಲ, ಮಾಡ್ಕೊಂಡಿರೋದು ಯಾರು ಅಂತ ಮುಂದಿನ ದಿನ ಗೊತ್ತಾಗ್ತದೆ
ಯಾಕೆ ಪಿರಿಯಾಪಟ್ಟಣ ತುಂಬಾ ಸಾಫ್ಟ್ ರಾಜಕಾರಣಕ್ಕೆ, ಸೌಹಾರ್ದ ರಾಜಕಾರಣಕ್ಕೆ ಹೆಸರುವಾಸಿ ಆಗಿತ್ತು, ಯಾಕೆ ಇಷ್ಟೊಂದು ದ್ವೇಷದ ರಾಜಕಾರಣ ಜಾಸ್ತಿ ಆಗ್ತಿದೆ ಅಂತೇಳಿ?
ನೋಡಿ. ಹಿಂದಿಂದನೂ ಸ್ವಲ್ಪ ದೇಶದ ರಾಜಕಾರಣೆ ಇದೇ. ಕಾಳ್ಮರಿಗೌಡರ ಕುಟುಂಬನ ಸಿ ಬಿ ಐ ತನಿಖೆಗೆ ಕಂಪ್ಲೇಂಟ್ ಕೊಡಿಸಿ ಅವ್ರ ಫ್ಯಾಮಿಲಿನ ಇವರು ಮುಗ್ಸಾಕಿದ್ರು. ಈಗ ಸದ್ಯಕ್ಕಿರೋದು ಅವ್ರ ತಂದೆ ಇದ್ರೆ ಬರ್ಲಿ ಆ ಕಡೆಗೆ, ಚುನಾವಣೆ ಆ ಕಡೆಗೆ.
ಹ್ಮ್ ಹ್ಮ್
ಅವ್ರಿಗೆ ಅಷ್ಟು ಕಾನ್ಫಿಡೆನ್ಸ್ ಇದ್ದಿ, ಅವ್ರಷ್ಟು ನಾನು ಆರು ಬಾರಿ ಗೆದ್ದಿದ್ದೀನಿ, ಮಂತ್ರಿ ಆಗಿದ್ದೀನಿ, ನನ್ನ ಸರ್ಕಾರ ಇದೇನ ಅವ್ರಿಗೆ ಆತ್ಮವಿಶ್ವಾಸ ಇದ್ರೆ ರಾಜೀನಾಮೆ ಕೊಟ್ಟು ಬರ್ಲಿ ಚುನಾವಣೆಗೆ. ನೋಡಿದ್ರೆ ಅವರು ನಾವು ನಿಂತ್ಕೊಳ್ಳೋಣ, ಗೊತ್ತಾಗ್ತದೆ ಯಾರು ಗೆಲ್ತಾರೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ವಿರೋಧ ಪಕ್ಷಗಳನ್ನ ಹಣಿತಕ್ಕಂತ ಕೆಲಸ ನಡೀತಾ ಇದೆ ಅನ್ನೋ ಒಂದು ಅನುಮಾನ ಮೂಡ್ತಿದೆ. ಯಾಕಂದ್ರೆ ಸಹಕಾರ ಮತ್ತು ಮೈಮೂಲ್ ಕ್ಷೇತ್ರದಲ್ಲಿ ಜಿ ಟಿ ದೇವೇಗೌಡರ ಬಣ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದ್ರೂ ಕೂಡ ತನ್ನದೇ ಆದ ಒಂದು ಹಿಡಿತವನ್ನ ಸಾಧಿಸಿತ್ತು. ಹೀಗಾಗಿ ವಿಧಾನಸಭಾ ಚುನಾವಣೆ ಮುಗಿದ ಬಳಿಕ ಹಂತ ಹಂತವಾಗಿ ಜಿ ಟಿ ಡಿ ಟೀಮ್ ಅನ್ನ ಹಣಿತಕ್ಕಂತ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ ಏನೋ ಅನ್ನೋ ಒಂದು ಅನುಮಾನ ಮೂಡ್ತಿದೆ. ಇದಕ್ಕೆ ತಾಜಾ ಸಾಕ್ಷಿ ಅಂತ ಹೇಳಿದ್ರೆ ಪಿರಿಯಾಪಟ್ಟಣದ ಮಾಜಿ ಶಾಸಕರಾದಂಥ ಮಹಾದೇವರವರ ಪುತ್ರ ಪ್ರಸನ್ನರವರು ಹಾಲಿ ಮೈಮೂಲ್ ಅಧ್ಯಕ್ಷರಾಗಿದ್ದಾರೆ. ಅವರ ಒಂದು ವಾಸಸ್ಥಳ ದೃಢೀಕರಣ ಪತ್ರದ ವಿಚಾರದಲ್ಲಿ ಅವರನ್ನ ರಾಜಕೀಯವಾಗಿ ಹಣಿತಕ್ಕಂಥ ಕುತಂತ್ರ ನಡೀತಾ ಇದೆ ಅನ್ನೋ ಒಂದು ಚರ್ಚೆ ಗಂಭೀರವಾಗಿ ನಡೀತಾ ಇದೆ. ಸೊ ಈ ವಿಚಾರವಾಗಿ ಖುದ್ದು ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ ಮೈಮೂಲ್ ಅಧ್ಯಕ್ಷರಾದಂಥ ಪ್ರಸನ್ನ ಅವರು ನನ್ನೊಟ್ಟಿಗಿದ್ದಾರೆ, ಅವ್ರಿಗೆ ಸ್ವಾಗತ ಮಾಡ್ತೀನಿ. ಸರ್ ನಮಸ್ಕಾರ.
ನಮಸ್ತೆ.
ತುಂಬಾ ಯಂಗ್ಸ್ಟಾರ್ ಇದ್ದೀರಾ. ಜಿ ಟಿ ದೇವೇಗೌಡರು ಟೀಮ್ನಲ್ಲಿ ಗುರುತಿಸ್ಕೊಂಡು ಸಹಕಾರ ಕ್ಷೇತ್ರದಲ್ಲಿ ಏನಾದರೂ ಒಂದು ಮಾಡಬೇಕು ಅಂತೇಳಿ ಮೈಮೂಲ್ ಅಧ್ಯಕ್ಷರಾಗಿದ್ದೀರಾ. ಏನ್ ಸರ್ ಅದು ವಾಸಸ್ಥಳದ ರಹಸ್ಯ ಏನು ಅಂತೇಳಿ?
ನಾನು ಮೊದಲನೇ ಬಾರಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೈದನೇ ಇಸ್ವಿಲಿ ಮೊದಲನೇ ಬಾರಿ ಆಯ್ಕೆಯಾದಾಗ ಇದೇ ಪಶುಸಂಗೋಪನಾ ಸಚಿವರಾದಂಥ ವೆಂಕಟೇಶಣ್ಣ ಅವರು ಶಾಸಕರಾಗಿದ್ದರು. ಅವತ್ತು ಸುಧಾ ಇದೇ ವಾಸಸ್ಥಳ ದೃಢೀಕರಣ ಪತ್ರನ ವಜಾ ಮಾಡಿಸಿ ನನ್ನ ಮೇಲೆ ತೊಂದರೆ ಕೊಟ್ಟಿದ್ರು. ಆದರೆ ಹೈಕೋರ್ಟ್ನ ಸ್ಟೇ ಸಿಕ್ತು. ಹೈಕೋರ್ಟ್ನಲ್ಲಿ ಯಾಕೆ ಸ್ಟೇ ಸಿಕ್ತು ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವದಲ್ಲಿ ಯಾರೇ ಒಬ್ಬ ಮತದಾರ ಒಂದು ಕಡೆ ಮತದಾನದ ಹಕ್ಕನ್ನು ಇಟ್ಕೋಬೋದು, ಎರಡು ಕಡೆ ಇಟ್ಕೊಂಡ್ರೆ ತಪ್ಪು. ಒಂದು ಕಡೆ ಇಟ್ಕೊಂಡಿದ್ರಿಂದ ಅದನ್ನ ಸ್ಟೇ ಕೊಡೋದ್ರ ಮುಖಾಂತರ ನನಗೆ ನ್ಯಾಯ ಸಿಕ್ಕಿತ್ತು. ಅದಾದ ನಂತರ ಮತ್ತೆ ನಾನು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ಸ್ಪರ್ಧೆ ಮಾಡಿದಲ್ಲೂ ಸುಧಾ ಎನ್ಕ್ವೈರಿ ರೂಪದಲ್ಲಿ ಎನ್ಕ್ವೈರಿ ಮಾಡಿಸೋದ್ರ ಮುಖಾಂತರ ನನಗೆ ತೊಂದರೆ ಕೊಟ್ಟಿದ್ರು. ಅದಾದ ನಂತರ ಈಗ ಇವ್ರು ಯಾವಾಗ ವಿಧಾನಸಭಾ ಚುನಾವಣೆ ಗೆದ್ದಿ ಸಚಿವರಾದರು, ಅಲ್ಲಿಂದ ಇಲ್ಲಿವರೆಗೆ ನನ್ನ ಪದಚ್ಯುತಿಗೊಳಿಸೋಂಥ ಕೆಲಸನ ನಿರಂತರವಾಗಿ ಮಾಡ್ಕೊ ಬರ್ತಾ ಇದ್ದಾರೆ. ಮತ್ತೆ ಹೈಕೋರ್ಟ್ ಸ್ಟೇ ಇದ್ರು ಸುಧಾ ನನ್ನ ವಾಸಸ್ಥಳನ ರದ್ದು ಮಾಡಿ ಮತದಾನನ ಪಟ್ಟಿಲಿ ಅವನ್ನ ತೆರವುಗೊಳಿಸಿ ಅನ್ನೋದನ್ನ ಒತ್ತಡನ ಹೇರೋದ್ರ ಮುಖಾಂತರ ಅಧಿಕಾರಿಗಳಿಗೆ ನನಗೆ ನೋಟಿಸನ್ನು ಕೊಡಿಸಿದ್ರು.
ಎಷ್ಟು ನೋಟಿಸ್ ಕೊಟ್ಟಿದ್ದಾರೆ ಸರ್
ಹೆಚ್ಚು ಕಮ್ಮಿ ಈ ಆರು ತಿಂಗಳಿಂದ ಇಪ್ಪತ್ನಾಲ್ಕು ನೋಟಿಸ್ನ ನಾನು ಕೊಟ್ಟಿದ್ದಾರೆ.
ದಾಖಲೆ?
ಜೊತೆಗೆ ಪೋಸ್ಟ್ ಮುಖಾಂತರ ಕಳಿಸಿದ್ದಾರೆ, ವಾಟ್ಸಪ್ ಮುಖಾಂತರ ಕಳಿಸಿದ್ದಾರೆ, ಮನೆಗೆ ಬಂದು ಪೋಸ್ಟ್ ಕೊಟ್ಟಿದ್ದಾರೆ. ಈ ಥರ ಭಾಳಷ್ಟು ಸಮಸ್ಯೆಗಳನ್ನ ನೀಡೋದ್ರ ಮುಖಾಂತರ ನಂಗೆ ತೊಂದರೆ ಕೊಡ್ತಾರೆ. ಈಗ ಈಗಾಗಲೇ ಹೊಸದಾಗಿ ಸಿಕ್ಸ್ಟಿ ಫೈವ್ ಎನ್ಕ್ವೈರಿ ಮಾಡಿಸ್ತೀವಿ, ಅವನ್ನ ವಜಾ ಮಾಡಿಸ್ತೀವಿ ಅಂತ ಈಗ ಹೊಸದಾಗಿ ಇದೊಂದು ಈಗ ಮೊನ್ನೆಯಿಂದ ತಿರು ಅದೊಂದು ನೋಟಿಸ್ನ ನಮಗೆ ಸರ್ವ್ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಒಟ್ಟಿನಲ್ಲಿ ಯಾರಾದರೂ ಈ ಮೈಮೂಲಲ್ಲಿ ಅಧ್ಯಕ್ಷ ಆಗಿರ್ಬೋದು, ನಾನು ಅಧ್ಯಕ್ಷ ಆಗಿರ್ಬೋದು, ಹೋಗೋ ಸಂಸ್ಥೆ ಉಳಿಲಿ ಬಿಡಲಿ, ಅವ್ರಿಗೆ ನಾನು ಅಧ್ಯಕ್ಷ ಆಗ್ಬಿಡ್ದು ಅನ್ನೋ ಒಂದು ವೆಂಕಟೇಶ್ ಅವ್ರಿಗೆ ಬಿಟ್ಟರೆ ಇನ್ನೇನು ಬೇರೆ ಉದಾಹರಣೆ ಇಲ್ಲ.
ಹ್ಮ್ ಯಾರಿಗೆ? ವೆಂಕಟೇಶ್ ಅವರು? ಅಲ್ಲಿ ಯಾಕೆ ನಿಮ್ಮ ಬಗ್ಗೆ ಅಷ್ಟೊಂದು?
ಅವ್ರಿಗೆ ಸಂಸ್ಥೆನ ಉತ್ತಮ ತೊಗೊಂಡೋಗ್ಬೇಕು, ಸಹಕಾರಿಗಳು ಉಳ್ಕೋಬೇಕು, ರೈತರಿಗೆ ಸಹಕಾರ ಕೊಡಬೇಕು ಅನ್ನೋದಕ್ಕಿಂತ ನನ್ನ ಪಜೆತುತಿ ಗಳಿಸ್ಬೇಕು, ಬೇಕಾದ್ರೆ ಸಂಸ್ಥೆ ಏನಾರಾಗ್ಲಿ ಅನ್ನೋ ದೃಷ್ಟಿಯಿಂದ ಇವತ್ತು ನನಗೆ ತೊಂದರೆನ ಕೊಡ್ತಾರೆ.
ಹ್ಮ್
ಇವರು ಬರೀ ವಿರೋಧ ಪಕ್ಷನೇ ಅಲ್ಲ, ಸ್ವಪಕ್ಷೀಯವ್ರನ್ನೂ ಸುಧಾ ಧ್ವಂಸ ಮಾಡ್ಕೊ ಬಂದಂತ ಧೀಮಂತ ನಾಯಕರು ಇವರು.
ಹ್ಮ್ ಹ್ಮ್
ನಮ್ಮ ತಾಲೂಕಿನಲ್ಲೇ ಹಿಂದಿನಿಂದನೂ ಸುಧಾ, ನಮ್ಮ ತಂದೆ ಕಾಲದಿಂದನೂ ಯಾರೆಲ್ಲ ನಾಯಕರು ಮೇಗ್ ಬೆಳೆದಿದ್ದಾರೆ ಎಲ್ಲರನ್ನೂ ಸುಧಾ ಸಮಾಧಿ ಮಾಡೋದ್ರ ಮುಖಾಂತರ ಇವರು ರಾಜಕಾರಣವನ್ನ ಮಾಡಿದ್ದಾರೆ. ಈಗ ಅವ್ರ ಮಗನ ರಾಜಕಾರಣ ಚಟುವಟಿಕೆಗೋಸ್ಕರ ನನ್ನ ಇವತ್ತು ತೊಂದರೆ ಕೊಡೋದ್ರ ಮುಖಾಂತರ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇನ್ನೊಂದು ವಿಶೇಷವಾದಂಥ ವಿಚಾರ ಅಂತ ಹೇಳಿದ್ರೆ, ಯಾರೋ ಅವ್ರ ಕಡೆಯವರೇ ಒಬ್ರು ಲೀಡರ್ಗಳು ಹೇಳ್ತಿದ್ರು, ಇದ್ ಮಾಡದೆ ಸುಧಾ ನಿನ್ಮೇಲೆ ಯಾವ್ದಾದ್ರು ಒಂದು ಕೇಸ್ ಕೊಡಿಸಿ ಜೈಲಿಗೆ ಕಳಿಸ್ತೀನಿ ಅಂತ ನಮ್ಮ ಸಾಹೇಬರು ಮಾತಾಡ್ತಿದ್ರು ಅಂತ ಹೇಳ್ತಿದ್ರು. ಕಳಿಸ್ಲಿ, ಆಮೇಲೆ ನೋಡ್ಕೊಳ್ಳೋಣ ಮುಂದಕ್ಕೆ ನಾನು ಅಂತ ಅವ್ರಿಗೆ
ಅಲ್ಲ, ಅಂತ ಅಂತ ಒಂದು ಕ್ರೈಮ್ ಏನ್ ಮಾಡಿದ್ರೆ ನೀವು ಪಿರಿಯಾಪಟ್ಟಣದಲ್ಲಿ ನಿಮ್ಮ ಜೈಲ್ ಕಲ್ಸ?
ಏನೋ ಕ್ರೈಮ್ ಮಾಡಿದ್ರು ಸಿಗಿಸ್ಬೇಕು, ನನ್ನ ಒಂದು ಕೆಟ್ಟ ಹೆಸರು ತರಬೇಕು ಅನ್ನೋ ದೃಷ್ಟಿಯಿಂದ ನಾನು ಕಾರ್ಯಪ್ರವೃತ್ತರಾಗವ್ರೆ.
ಹ್ಮ್ ಹಾಗಾದ್ರೆ ನೀವು ತುಂಬಾ ಎಚ್ಚರಿಕೆಯಿಂದ ಇರಬೇಕು ನೆಕ್ಸ್ಟ್ ವಿಧಾನಸಭಾ ಚುನಾವಣೆ ತನಕ.
ಅದೇ ಈಗ ನಾನು ಅದೇ ಯೋಚನೆ ಮಾಡ್ತೀನಿ, ಪ್ರಜಾಪ್ರಭುತ್ವದಲ್ಲಿ ನಿಮ್ಮದೇ ಬಾಳಕ್ಕೆ ಆಗೋದಿಲ್ಲ. ಇವು ಸರ್ಕಾರ ಬಂದಾಗಲ ಸಹಕಾರಿಗಳು ರಾಜೀನಾಮೆ ಕೊಟ್ಬಿಟ್ಟು ಅವರು ಯಾರನ್ನ ಆಯ್ಕೆ ಮಾಡ್ತಾರೆ ಅವ್ರನ್ನ ಆಯ್ಕೆ ಮಾಡ್ಕೊಂಡು ಮನೆಗೆ ಹೋಗ್ಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ.
ಹ್ಮ್
ಈಗ ನನ್ನ ಜೊತೆ ಒಬ್ಬರು ಸಹಕಾರಿ, ಹಿರಿಯ ಸಹಕಾರಿ ಅಂದ್ರೆ ರಾಜೇಂದ್ರಪ್ಪನವ್ರು ಗೆದ್ದಿದ್ರು ಮೈಮೂಲಿಂದ. ಅವ್ರನ್ನ ವಜಾಗೊಳಿಸಿ ಸಣ್ಣ ಕುಲಕ್ಷ ಕಾರಣಕ್ಕೆ ಅವರು ಡಿಸ್ಟ್ರಿಕ್ಟ್ ಡೈರೆಕ್ಟರ್ ಅವ್ರ ಕಾರಣದಿಂದ ವಜಾಗೊಳಿಸಿ ಜೆ ಡಿ ಎಸ್ ಓಡಾಡ್ತಾರೆ ಅಂತ ಅವ್ರನ್ನ ವಜಾಗೊಳಿಸಿ ಅವ್ರನ್ನ ಅವ್ರ ಜಾಗಕ್ಕೆ ಮತ್ತೊಬ್ಬರನ್ನ ತಂದೆ ಕೂರ್ಸಂತ ಕೆಲಸನ ಇವತ್ತು ವೆಂಕಟೇಶ್ವರು ಸರ್ಕಾರದ ಲೆವೆಲ್ ಮಾಡಿದ್ರು. ನಮ್ಮ ಕೋಪ್ ಮಾಡ್ಕೊಳ್ಳೋದು ನಮ್ಗೆ ಅವಕಾಶ ಇದ್ರು ಕೋಪ್ ಮಾಡ್ಕೊಳ್ಳೋಕೆ ಕೊಡ್ತೇನೆ.
ಸರ್ಕಾರದಿಂದ ನಾಮಿನೇಟ್ ಮಾಡಿ ಕಳಿಸಿದ್ದಾರೆ ಇವತ್ತು. ಅದರಿಂದ ಇದು ಯಾವ ಅಷ್ಟು ಮಟ್ಟಿಗೆ ಅವರು ಸಚಿವರು ಕೆಲಸ ಮಾಡ್ತಾರೆ, ಇಡೀ ರಾಜ್ಯದ ಅಭಿವೃದ್ಧಿಗೆ ಪಶುಸಂಗೋಪನಾ ಇಲಾಖೆಗೆ ನ್ಯಾಯ ಕೊಡಿಸಂತ ಕೆಲಸನ ಮಾಡ್ತಾ ಇದ್ರು, ಇಲ್ಲ ಪಿರಿಯಾಪಟ್ಟಣ ತಾಲೂಕುಗಳಿಗೆ ಸಣ್ಣತನದ ರಾಜಕಾರಣ ಮಾಡ್ತಾರೆ ನನಗೆ ಗೊತ್ತಾಗ್ತಿಲ್ಲ. ಅಲ್ಲಿ ಕೂತ್ಕೊಂಡು ಎ ಆರ್ಗೆ ಸಿ ಡಿ ಒಗೆಲ್ಲ ಫೋನ್ ಮಾಡಿ ಆ ಸಂಘಕ್ಕೆ ನೋಟಿಸ್ ಕೊಡಿ, ಈ ಸಂಘಕ್ಕೆ ನೋಟಿಸ್ ಕೊಡಿ, ಸೆಕ್ರೆಟರಿ ವಜಾ ಮಾಡಿ, ಬಾಡಿ ಸೂಪರ್ಸೀಡ್ ಮಾಡಿಸಿ, ಈ ಬಿ ಎಂ ಸಿಗೆ ಈ ಸಂಘದ ಹಾಲು ಹಾಕ್ಸಿ ಅಂತ ಒಬ್ರು ಸಚಿವರು ಹೇಳ್ತಾರೆ ಅಂತ ಹೇಳಿದ್ರೆ ಇವ್ರು ಯಾವ ಕೆಳಮಟ್ಟಕ್ಕೆ ಇಳಿದವ್ರೆ ಅನ್ನೋದನ್ನ ಪ್ರಶ್ನೆ ಮಾಡಬೇಕಾಗಿದೆ ಇವತ್ತು.
ಅಂದ್ರೆ ಅಂದ್ರೆ ಈಗ ಪ್ರಸನ್ನ ಅವರು, ಕೆ ವೆಂಕಟೇಶ್ ಅವರು ಸಚಿವರಾದ್ರೂ ನಿದ್ದೆಗೆಡಿಸ್ತಾ ಇದ್ದೀರಾ.
ಅವ್ರ ಮನಸ್ಸಲ್ಲಿ ಇದಕ್ಕೆ ಜನ ಪ್ರಸನ್ನ ನನ್ನ ಮನೆ ಮಗ ಅನ್ನೋ ರೀತಿಲಿ ಏನು ಪ್ರೀತಿಯಿಂದ ನೋಡ್ಕೊಳ್ತಿದ್ರೆ ಅದು ಅವ್ರಿಗೆ ತಡ್ಕೊಳಕಾಗದಂತ ವಿಚಾರ ಆಗಿದೆ. ನನ್ನ ಮಗನ್ನ ಈ ತರ ಬೆಳೆಸೋಕ್ಕಾಗಲಿಲ್ಲ ಅನ್ನೋದು ಮನಸ್ಸಲ್ಲಿ ಅವ್ರಿಗೆ ಇರ್ಬೋದು, ಅದು ನನಗೆ ಗೊತ್ತಿಲ್ಲ. ಆದ್ರೆ ಇವರು ಎಲ್ಲರ ಕೈಲಿ ಹೇಳ್ಕೊಬಾರ್ದು, ನಾನು ಸಿದ್ದರಾಮಯ್ಯನವರು ಬಹಳ ಆಪ್ತ, ಸಿದ್ದರಾಮಯ್ಯ ಬೆಂಬಿಗಲ್ ಬೆಂಬಲಿಗ ನಾನು ಅಂತ ಹೇಳಿ ಅವ್ರ ಸಮಾಜದ ಓಟ್ ತಗೋತಾರೆ.
ಹ್ಮ್
ಸಂಪೂರ್ಣ ನೈಂಟಿ ನೈನ್ ಪರ್ಸೆಂಟ್ ಅವ್ರ ಸಮಾಜದ ಓಟ್ ತಗೋತಾರೆ. ಆದ್ರೆ ಅವ್ರ ಸಮಾಜದವ್ರು ಯಾರು ಸುಧಾ ಇಲ್ಲಿವರೆಗೆ ಬೆಳೆಸೋಂಥ ಕೆಲಸನ ಅವ್ರು ಯಾರು ಮಾಡಕ್ ಕೊಡಿಲ್ಲ. ಬೆಳೆದ್ರು ಸುಧಾ ಅಲ್ಲೇ ಮೊಡಗೊಳಿಸೋಂಥ ಕೆಲಸನ ಇವತ್ತು ವೆಂಕಟೇಶಣ್ಣ ಅವರು ಮಾಡಿದ್ದಾರೆ.
ಓಕೆ, ಈ ವಿಚಾರ ಸಿದ್ದರಾಮಯ್ಯ ಅವ್ರ ಗಮನಕ್ಕಿಲ್ವ? ಯಾಕಂದ್ರೆ ಅವ್ರದೇ ಸಮುದಾಯ ಡಿಫೆಂಡಿಂಗ್ ಫ್ಯಾಕ್ಟರ್ ಇದೆ ಪಿರಿಯಾಪಟ್ಟಣದಲ್ಲಿ.
ನೋಡಿ, ಸಿದ್ದರಾಮಯ್ಯನವರು ಆಪ್ತರು ಅನ್ನೋ ಕಾರಣಕ್ಕೋಸ್ಕರ ಯಾರು ಹೋಗಿ ಹೇಳಕ್ಕೆ ಶಕ್ತಿ ಇಲ್ಲ ಅವ್ರಿಗೆ ಯಾರಿಗೂ. ಇದೇ ವೆಂಕಟೇಶಣ್ಣ ಅವರು ಎರಡ್ ಸಾವಿರದ ಹದಿಮೂರನೇ ಇಸ್ವಿಲಿ ಬೈ ಎಲೆಕ್ಷನ್ ಸಿದ್ದರಾಮಯ್ಯನವರು ಬಂದು ಗೆಲ್ಸಂತ ಸಂದರ್ಭದಲ್ಲಿ ಮಂತ್ರಿ ಮಾಡಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವ್ರು ಮುಖ್ಯಮಂತ್ರಿಯಾಗಿ ಪಿರಿಯಾಪಟ್ಟಣದಿಂದ ಪಾಸ್ ಆಗ್ತಾರೆ ಮಡಿಕೇರಿ ಕಾರ್ಯಕ್ರಮಕ್ಕೆ. ಆದ್ರೆ ಇವರು ಐಬಿಲಿದ್ರು ಸುಧಾ ಹೋಗಿ ಹಾರ ಹಾಕೋದಿಲ್ಲ ಅವ್ರಿಗೆ. ಆಗ ಜಿಲ್ಲಾಧ್ಯಕ್ಷ ಆದಂತ ಬಿ ಜೆ ವಿಜಯಕುಮಾರ್ ಹೋಗಿ ಎಲ್ಲರೂ ಜನ ಕಟ್ಟಿ ಒಂದು ಹಾರ ಹಾಕ್ತಾರೆ, ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿಂದ ಪಾಸ್ ಆಗ್ತಾ ಇದಾರೆ ಅನ್ನೋ ದೃಷ್ಟಿಗೋಸ್ಕರ ಒಂದು ಹಾರ ಹಾಕ್ತಾರೆ. ಅದನ್ನ ಮನಸ್ಸಲ್ಲಿ ಮಾಡಿಕೊಂಡು ಇವತ್ತು ಸುಧಾ ವಿಜಯಕುಮಾರ್ ಜಿಲ್ಲಾಧ್ಯಕ್ಷರಾದ ವಿಜಯಕುಮಾರ್ ಅವ್ರನ್ನ ಬೆಳೆಯಕ್ಕೆ ಕೊಡ್ತಾ ಇಲ್ಲ.
ಹ್ಮ್
ಜೊತೆಗೆ ಅದೇ ರೀತಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದಂತ ಕುರುಬ ಸಮಾಜದ ಗ್ಯಾಸ್ ಗಣೇಶ್ ಅವರು ಇಪ್ಪತ್ತೆಂಟು ಸಾವಿರ ಮತಗಳನ್ನ ತಗೊಂಡಿದ್ರು ಸುಧಾ ಅವರು ಸುಧಾ ಯಾವುದೇ ಒಂದು ಹುದ್ದೆ ಕೊಡ್ದಂಗೆ ಇವತ್ತು ಅವ್ರನ್ನ ಚುನಾವಣೆ ಮಾತ್ರ ಬಳಕೆ ಮಾಡ್ಕೊಂಡು ಅವ್ರನ್ನ ಮೂಲೆ ಗುಂಪು ಮಾಡಿದ್ದಾರೆ. ಇವತ್ತು ಬಸವರಾಜಪ್ಪನವರು ಅಂತ ಮಾಜಿ ಶಾಸಕರಿದ್ದಾರೆ, ಅವ್ರನ್ನೂ ಸುಧಾ ಅದೇ ರೀತಿ ಬಳಕೆ ಮಾಡಿ ಅವ್ರನ್ನೂ ಸುಧಾ ಯಾವುದೇ ಉದ್ಯೋಗ ಕೊಡದೆ ಅವ್ರು ಇವತ್ತು ಸಿಡಿದೆದ್ದಿ ಬೇರೆ ಬಿಜೆಪಿ ಪಕ್ಷಕ್ಕೆ ಸೇರ್ಕೊಂಡು ಇವತ್ತು ಕೆಲಸ ಕಾರ್ಯವನ್ನು ನಿರ್ವಹಿಸಿ.
ಪ್ಲೀಸ್.
ಯಾಕೆ ಹೇಳೋದಿಲ್ಲ ಮುಖ್ಯಮಂತ್ರಿಗಳಿಗೆ ಇವ್ರು ಯಾರು ಅಂತ ಹೇಳಿದ್ರೆ ಇವ್ರು ಬಹಳ ಆತ್ಮರು ಅಂತ ತಿಳ್ಕೊಂಡು ಯಾರು ಹೇಳ್ತಿಲ್ಲ. ಆದ್ರೆ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಲಿ ಇದೇ ವೆಂಕಟೇಶಣ್ಣ ಅವರು ಮಂತ್ರಿಗಿರಿ ಕೊಟ್ಟಿಲ್ಲ, ಬರೀ B D B D A chairman ಕೊಟ್ರು ಅಂತ ಜೆ ಡಿ ಎಸ್ ಇಂದ ಟಿಕೆಟ್ ಕೆಳಗೆ ಬಂದಿದ್ರು.
ಹ್ಮ್
ಜಿ ಡಿ ದೇವೇಗೌಡರಿಗೆ, ಸಾರಾ ಮಹೇಶ್ ಅವ್ರಿಗೆ, ಪುಟ್ಟರಾಜನಿಗೆ ಎಲ್ಲರಿಗೂ ಗೊತ್ತು.
ಅಲ್ಲಲ್ಲ, ಯಾಕಂದ್ರೆ ಇದು ಇದು ರೆಕಾರ್ಡ್ ಆಗ್ತಿದೆ, ರೆಕಾರ್ಡ್ ಆಗ್ತಿದ್ರೆ ನೀವು ತುಂಬಾ ಸೀರಿಯಸ್ ಅಲಿಗೇಷನ್ ಮಾಡ್ತಿದ್ದೀರಾ.
ಖಂಡಿತ ನಾನು ಇದನ್ನ ನೇರವಾಗಿ ಹೇಳ್ತೀನಿ, ಬೇಕಾದ್ರೆ ಮುಖ್ಯಮಂತ್ರಿಗಳವ್ರ ಕರೆದು ಕೇಳಿ, ನಾನು ಬೇಕಾದ್ರೆ ನೇರವಾಗಿ ಹೇಳ್ತೀನಿ. ಅವತ್ತು ಜಿ ಡಿ ದೇವೇಗೌಡರು ಒಪ್ಪಲಿಲ್ಲ ಟಿಕೆಟ್ ಕೊಡಕ್ಕೆ ಇವ್ರನ್ನ. ಮಾದೇವರು ಎರಡ್ ಸಲ ಸೋತವ್ರೆ ನಮಗೋಸ್ಕರ, ಅವ್ರ ಕೈ ಬಿಡಬಾರ್ದು, ಮಾದೇವರಿಗೆ ಟಿಕೆಟ್ ಕೊಡ್ಬೇಕು ಅಂತ ಹಠ ಹಿಡಿದ್ರಿಂದ ಜಿ ಡಿ ದೇವೇಗೌಡರು ಹಠ ಮಾಡಿದ್ರಿಂದ ನಮ್ಗೆ ಅವತ್ತು ಟಿಕೆಟ್ ಸಿಕ್ತು. ಕುಮಾರಣ್ಣ ಅವರು ಟಿಕೆಟ್ ನಮಗೆ ಕೊಟ್ಟರು.
ಯಾರು ಕರ್ಕೊ ಬಂದಿರ ಜೆ ಡಿ ಎಸ್ ಟಿಕೆಟ್ ಕೊಡಿಸ್ತೀರ ಅಂತ ಹೇಳಿ?
ಅದು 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 ಹೇಳ್ಬಾರ್ದನ್ನ ನಾವು ಅದು ಕೆಲವು ಮುಖಂಡರುಗಳ ಸಮ ಅಲ್ಲ, ಕುಮಾರಸ್ವಾಮಿ ಅವರು, ಜಿ ಡಿ ದೇವೇಗೌಡರು ಮತ್ತೆ ಎಲ್ಲ ಇದ್ದಾಗ ನಮ್ಮ ಕರೆದಿ ನಮ್ಮ ತಂದೆನ ಕೇಳಿದ್ರು ಅಂತೆ, ಎಮ್ ಎಲ್ ಸಿ ಟಿಕೆಟ್ ಮಾಡ್ಕೋಬೋದಲ್ಲ ನೀವು ಬಿಟ್ಕೊಡ್ತೀರಾ ಅಂತ.
ಅಲ್ಲ, ಯಾರ ಸಮ್ಮುಖದಲ್ಲಿ ಚರ್ಚೆ ಆಯ್ತು ಸರ್? ಎಲ್ಲ ಕುಮಾರಸ್ವಾಮಿ ಅವರ ಸಮ್ಮುಖದಲ್ಲಿ ಚರ್ಚೆನ ಅದೇ.
ಯಾಕೆ ಅಂದ್ರೆ ಹಿಂಗೆ ವೆಂಕಟೇಶ್ವರ ಟಿಕೆಟ್ ಕೆಳಗೆ ಬಂದಿದ್ದಾರೆ ಅಂತ.
ಹ್ಮ್
ಆಗ ಜಿ ಡಿ ದೇವೇಗೌಡರು, ಎಚ್ ಡಿ ದೇವೇಗೌಡರು, ಕುಮಾರಣ್ಣ ಎಲ್ಲ ಸೇರಿ ಇಲ್ಲ ಮಹಾದೇವ್ ಎರಡು ಸಲ ಸೋತಿದ್ರೆ ಅವ್ರನ್ನ ಕೈ ಬಿಡೋದು ಬೇಡ ಅಂತ ಎಲ್ಲ ಸೇರಿ ನನ್ನ ತಂದೆ ನಮ್ಮ ತಂದೆಗೆ ಟಿಕೆಟ್ ಕೊಟ್ಟರು. ಇದು ಯಾರು ಈ ಕಾಂಗ್ರೆಸ್ ಅಲ್ಲಿ ಕಚ್ಚಾಟ ಇದೆ, ಗ್ಯಾರಂಟಿ ಸರಿಯಾಗಿ ಯೋಜನೆ ಮಾಡ್ತಿಲ್ಲ, ನನ್ನ ಮಗನಿಗೆ next B J D S ticket ತಂದ್ರೆ ಹೆಂಗೆ ಅಂತ ಕೇಳ್ತಿರೋದು ವೆಂಕಟೇಶ್ವರ. ಆ ರೀತಿ ಯಾವ ಟೈಮಲ್ಲಿ ಯಾವ ರೀತಿ ಹೊಳ್ಕೋತಾರೆ ಇವ್ರು ಹೇಳಕ್ಕಾಗಲ್ಲ.
ಅಂದರೆ ಸೀಸನ್ ಪೊಲಿಟಿಷಿಯನ್ ಅವರು.
ಬಟ್ ಹೇಳಕ್ ಮಾತ್ರ ಸೀಸನ್ ಪೊಲಿಟಿಷಿಯನ್ ಅವರು ಹೇಳ್ಕೊಳಕ್ ಮಾತ್ರ ಅಧಿಕಾರ ಅನುಭವಿಸೋಕ್ ಮಾತ್ರ ಸಿದ್ದರಾಮಯ್ಯ ಹೆಸರು ಹೇಳಿ ಮತಗಳು ಬ್ಯಾಂಕ್ಗೋಸ್ಕರ ಅಧಿಕಾರಕ್ಕೋಸ್ಕರ ಸಿದ್ದರಾಮಯ್ಯನ ಹೆಸರು ಹೇಳ್ಕೊಂಡು ಇವರು ರಾಜಕಾರಣ ಮಾಡ್ತಾ ಇದ್ರು ಇವತ್ತು.
ಹ್ಞೂ
ಜೊತೆಗೆ ಎಲ್ಲಾ ವೇದಿಕೆ ಮೇಲೆ ಆ ಕಗ್ಗುಂಡಿ ಚಿಕ್ಕ ಸಂಘ, ಪ್ರೈಮರಿ ಸಂಘ, ಅಲ್ಲೇ ಡೈರೆಕ್ಟರ್ ಅಲ್ಲೇ ಅಧ್ಯಕ್ಷ ಆಗಿದ್ದೀನಿ ನಾನು.
ನೀವು ಅಲ್ಲೇ ಡೈರೆಕ್ಟರ್ ಆಗಿದ್ದಾರೆ, ಅಧ್ಯಕ್ಷ ಆಗಿದ್ದಾರೆ.
ನಾಲ್ಕು ಕ್ಯಾನ್ ಹಾಲು ಬರ್ತಿದೆ, ಬಹಳ ಭ್ರಷ್ಟಾಚಾರ ಮಾಡ್ತಾನೆ ಅಧ್ಯಕ್ಷ ಅಂತ ನನಗೆ ಎಲ್ಲ ವೇದಿಕೆ ಮೇಲೆ.
ಎಷ್ಟು ಲೀಟ್ರ್ ಹಾಲು ಬರ್ತಿದೆ? ಎಷ್ಟು
ಅಲ್ಲಿ ಇನ್ನೂರ ಇನ್ನೂರೈವತ್ತು ಲೀಟರ್ ಹಾಲು ಬರ್ತಿತ್ತು ಅಷ್ಟಿನಲ್ಲಿ.
ಆ್ಯಕ್ಚುಲಿ ನಿಮ್ದು Aadhaar card, voter I D ಎಲ್ಲ ಕಗ್ಗುಂಡಿಲೇ ಇದೆ ಸರ್?
ನಂದು Aadhaar card, election I D ಮತ್ತು ಪಾಸ್ಪೋರ್ಟು ಪ್ರತಿಯೊಂದು ದಾಖಲೆನೂ ಕಗ್ಗುಂಡಿ ಗ್ರಾಮದಲ್ಲೇ ಇದೆ.
ಹಾಂ ಹ್ಞೂ ಹ್ಞೂ
ಜೊತೆಗೆ ನನ್ನ ಜಮೀನು ಇದೆ ಅಲ್ಲಿ, ನನ್ನ ಸ್ವಂತ ಖರೀದಿ ಮಾಡಿ ನಾನು ವ್ಯವಸಾಯ ಮಾಡ್ತಾ ಇರಕ್ಕಂಥ ಜಮೀನಿದೆ, ನನ್ನ ಮನೆ ಇದೆ, ಬೋಗಿದ ಮನೆ ಇದೆ, ನಾನು ಹಾಲಾಗ್ತಾ ಇದ್ದೀನಿ.
ಹ್ಞೂ
ಇಷ್ಟು ಆಮೇಲೆ ಹನ್ನೆರಡು ವರ್ಷದಿಂದ ನಾನು ಅಲ್ಲೇ ಸುಧಾ ಮತದಾನವನ್ನು ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಇದ್ರೂ ಸುಧಾ ತೊಂದರೆನ ಕೊಡ್ತಾ ಇದ್ದಾರೆ.
ಅಲ್ಲ, ನೀವೇನಾದ್ರೂ ಏನಾದರೂ ಬ್ಯಾಂಕ್ ಲೋನು ಅಥವಾ ಬೇರೆ ನಿಮ್ಮ ವ್ಯವಹಾರಕ್ಕೆ ಪಿರಿಯಾಪಟ್ಟಣದ ವಾಸಸ್ಥಳ ದೃಢೀಕರಣ ಪತ್ರವನ್ನು ಬೇರೆ ಕಡೆ ಎಲ್ಲಾದರೂ ಕೊಟ್ಟಿದ್ದ ಉದಾಹರಣೆ ಏನಾದರೂ ಇದೆಯಾ?
ಇದುವರೆಗೆ ಹನ್ನೆರಡು ವರ್ಷದಿಂದ ಎಲ್ಲೂ ಸುಧಾ ನನ್ನ ಬ್ಯಾಂಕ್ ಪಾಸ್ಬುಕ್ ಸುಧಾ ನನ್ನ ಕಗ್ಗುಂಡಿ ಅಡ್ರೆಸ್ ಇರೋದ್ರಿಂದ ನಾನು ಎಲ್ಲೂ ಸುಧಾ ಬೇರೆ ಅಡ್ರೆಸ್ ಕೊಟ್ಟಿಲ್ಲ.
ಹ್ಞೂ
ನಮ್ಮ ತಂದೆ ಮನೆ ಪಿರಿಯಾಪಟ್ಟಣದಿದೆ. ನಾನು ನಮ್ಮ ತಂದೆ ತಾಯಿ ಇಬ್ಬರೇ, ನನ್ನ ಮಕ್ಕಳೆಲ್ಲ ಅಲ್ಲೇ ಓದ್ತಾ ಇರೋದು, ಪಿರಿಯಾಪಟ್ಟಣದ ವಾಸ ಇರೋದ್ರಿಂದ ಹೋಗ್ತಾ ಇರ್ತೀನಿ ಬರ್ತಾ ಇರ್ತೀನಿ ನಾನು.
ಹ್ಞೂ
ಆದ್ರೆ ಇವ್ರು ಪಿರಿಯಾಪಟ್ಟಣದಲ್ಲೇ ವಾಸ, ಇವ್ರು ಯಾ ನನ್ನ ವಾಸಸ್ಥಳನ ಚರ್ಚೆ ಮಾಡ್ತಾರಲ್ಲ, ಇವರ ಹೆಂಡತಿ ಇವ್ರ ಮಕ್ಕಳು ಇವ್ರ ಮೊಮ್ಮಕ್ಕಳೆಲ್ಲ ಮೈಸೂರಲ್ಲಿ ವಾಸ ಇದ್ದಾರೆ.
ಹ್ಞೂ
ಇಪ್ಪತ್ತೆರಡು ವರ್ಷದಿಂದ ಮೈಸೂರು ವಾಸ ಇದ್ದಾರೆ. ಇವ್ರದೆಲ್ಲ ಹೋಟ್ಲ್ ಲಿಸ್ಟು ಪಿರಿಯಾಪಟ್ಟಣ ಕಿತ್ತೂರಲ್ಲಿದೆ. ಇವ್ರ ಮಗಳನ್ನ ಮದುವೆ ಮಾಡಿದ್ದಾರೆ ಮೈಸೂರಿಗೆ. ಅವರು ಪ್ರತಿಷ್ಠಿತ ಡಾಕ್ಟ್ರು, ಮೈಸೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮಗನ್ನ ವಾಸ ವಾಸಸ್ಥಳ ಮತ್ತೆ ಎಲೆಕ್ಷನ್ I ಡಿನ ಮತ್ತೆ ಆಧಾರ್ ಕಾರ್ಡ್ನ ಪಿರಿಯಾಪಟ್ಟಣದಲ್ಲಿ ಮಾಡಿಸಿದ್ದಾರೆ.
ಏನು ಉದ್ದೇಶ?
ಅವ್ರಿಗೇನೋ ಏನೋ ಬೇರೆ ಉದ್ದೇಶ ಇರಬೇಕು, ರಾಜಕಾರಣದ ಉದ್ದೇಶ ಇರಬೇಕು. ಇವ್ರು ಏನ್ ಬೇಕಾದ್ರೆ ಮಾಡ್ಕೋಬೋದು, ಬೇರೆಯವರು ಆ ಥರ ನಡ್ಕೊಳ್ಳಂಗಿಲ್ಲ ಅಂತ ಹಿಟ್ಲರ್ ಆಳ್ವಿಕೆ ಅವ್ರದ್ದು ಧೋರಣೆನ ತೋರಿಸ್ತಾ ಇದೆ.
ಹ್ಞೂ
ಜೊತೆಗೆ ಎಲ್ಲೆಲ್ಲೂ ಸಭೆಗಳಲ್ಲಿ ಅಧ್ಯಕ್ಷ ಭ್ರಷ್ಟಾಚಾರ ಮಾಡ್ತೇನೆ ಅಂತ ಹೇಳ್ತಾರಲ್ಲ, ನಾನು ಡಿಸೈಡ್ ಮಾಡಿದ್ದೀನಿ ಡೆಲ್ಲಿಗೆ ಹೋಗಿ ಕುಮಾರಣ್ಣನ ನೇತೃತ್ವದಲ್ಲಿ ಇಡಿಗೆ ಕಂಪ್ಲೇಂಟ್ ಕೊಟ್ಟು ನನ್ನ ಆಸ್ತಿನೂ ತನಿಖೆ ಮಾಡಲಿ, ಅವ್ರ ಆಸ್ತಿನೂ ತನಿಖೆ ಮಾಡಲಿ.
ಯಾರು ಅವರು?
ವೆಂಕಟೇಶ್ ಅವ್ರದ್ದು ಇದೇ ಮಾ ಸಚಿವರಾದಂಥ ಪಶುಸಂಗೋಪನೆ ಸಚಿವರಾದ ವೆಂಕಟೇಶ್ ಅವ್ರದ ಇಬ್ಬರದು ತನಿಖೆ ಮಾಡಲಿ. ಯಾರು ಭ್ರಷ್ಟಾಚಾರ ಮಾಡೋರು ಅವ್ರನ್ನ ಹೇಳ್ಕೊಂಡು ಹೋಗ್ಲಿಬೇಕು ನಾನು ಕೇಳಿದ್ರೆ.
ಈ ಈ ಮಾತು ಕಮಿಟಿ ಇದ್ದೀರಾ ನೀವು?
ಬರ್ಲಿ ವೆಂಕಟೇಶ್, ಹಂಡ್ರೆಡ್ ಪರ್ಸೆಂಟ್ ನನ್ನ ವೆಂಕಟೇಶ್ ಅವ್ರು ರೆಡಿ ಇದ್ರೆ ಇದಕ್ಕೆ ಇಬ್ರು ಹೋಗಿ ಇಡಿ ಕಂಪ್ಲೇಂಟ್ ಕೊಡೋಣ.
ಹ್ಞೂ ಹ್ಞೂ
ಆದಾಯ ಮೀರಿ ಆಸ್ತಿ ಏನಾರು ಮಾಡಿದ್ರೆ ನಾನು ನನ್ನ ಮೇಲೆ ಆಕ್ಷನ್ ತಗೊಳ್ಳಿ, ಇಲ್ಲ ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಇವ್ರ ಆಸ್ತಿ ಎಲ್ಲಿದೆ ಪುಟ್ಟ ಪುಟ್ಟನ ಸುಧಾ ನಾನು ಬೇಕಾದ್ರೆ ಹೇಳಕ್ಕೆ ರೆಡಿ ಇದ್ದೀನಿ ನಾನು.
ಓ, ಎಷ್ಟಿದ್ದಾರೆ ಸರ್ ಅಪ್ರಾಕ್ಸಿಮೇಟ್?
ಅದು ಅದು ಸಮಯ ಬಂದಾಗ ಹೇಳ್ತೀನಿ ಅಂತ.
ಅದೇ ತುಂಬ ಡಿಗ್ ಮಾಡಿದ್ದೀರಾ ನೀವು ಡಾಕ್ಯುಮೆಂಟ್ನ.
ಇಲ್ಲ ಖಂಡಿತ ನಾನು ಈಗ ಇವ್ರು ಇಷ್ಟು ಮಟ್ಟ ನನ್ನ ನನ್ನ ನಾನು ನನ್ನ ಇವರು ವಿಧಾನಸಭೆಯಲ್ಲಿ ಗೆದ್ದ ನಂತರ ಜನ ಇವ್ರಿಗೆ ಆಶೀರ್ವಾದ ಮಾಡಿದ್ರೆ ನಾವು ಯಾವತ್ತೂ ಆಕ್ಷೇಪ ಮಾಡೋದು ನಾನು ಸುಮ್ಮನಿದ್ದೆ.
ಹಾಂ, ಈಗ ನಿಮ್ಮ ಬುಡ ಕೈ ಹಾಕ್ದಾಗ ಅವ್ರ ಬುಡದ ಎಲ್ಲ ಡಾಕ್ಯುಮೆಂಟ್ನ ನೀವು ಡಿಗ್ ಮಾಡಿದ್ದೀರಾ.
ನನ್ನ ಕೆಣಕಿ ಕೆಣಕಿ ನಂಗೆ ತೊಂದರೆ ಕೊಡೋದ್ರ ಮುಖಾಂತರ ನನ್ನ ಭೂಗತ ಮಾಡಕ್ ನೋಡಿದ್ರೆ ನಾನು ಖಂಡಿತ ಸುಮ್ಮನಿರೋ ಪ್ರಶ್ನೆನೇ ಇಲ್ಲ.
ಹ್ಞೂ ಹ್ಞೂ
ನಾನು ಬದುಕಿರೋ ತನಕ ಇವ್ರು ಇವ್ರಿಗೆ ಯಾವತ್ತೂ ವಿರೋಧಿನೇ ನಾನು. ಇವ್ರ ಮಕ್ಳು ಮೊಮ್ಮಕ್ಳು ಕಾಲಕ್ಕೂ ನಾನು ವಿರೋಧಿನೇ. ಇನ್ ಮುಂದೆ ಹೆಂಗ್ ಮಾಡಿದ್ರೆ ಇವರು
ಯಾಕೆ ಪಿರಿಯಾಪಟ್ಟಣ ತುಂಬ ಸಾಫ್ಟ್ ರಾಜಕಾರಣಕ್ಕೆ, ಸೌಹಾರ್ದ ರಾಜಕಾರಣಕ್ಕೆ ಹೆಸರುವಾಸಿ ಆಗಿತ್ತು, ಯಾಕೆ ಇಷ್ಟೊಂದು ದ್ವೇಷದ ರಾಜಕಾರಣ ಜಾಸ್ತಿ ಆಗ್ತಿದೆ ಅಂತೇಳಿ?
ನೋಡಿ, ಹಿಂದಿನಿಂದನೂ ಸ್ವಲ್ಪ ದೇಶದ ರಾಜಕಾರಣನೇ. ಇದೇ ಕಾಳ್ಮರಿಗೌಡರ ಕುಟುಂಬನ ಸಿ ಬಿ ಐ ತನಿಖೆಗೆ ಕಂಪ್ಲೇಂಟ್ ಕೊಡಿಸಿ ಅವ್ರ ಫ್ಯಾಮಿಲಿನ ಇವರು ಮುಗ್ಸಾಕಿದ್ರು. ಅನಂತರಾಮ್ ಅವರು ಪಾಪ ಡಿ ಸಿ ಕೆಲಸನ ಬಿಟ್ಟು ಕುರುಬ ಸಮಾಜದ ಮುಖಂಡರು ಎಲೆಕ್ಷನ್ ನಿಂತ್ಕೊಳ್ಳೋ ಬಂದಂಥವ್ರನ್ನ ಅವ್ರನ್ನ ಯಾವುದೇ ಚುನಾವಣೆ ಟಿಕೆಟ್ ಕೊಡದೆ ಮುಗ್ಸಾಕಿದ್ರು. ಈ ಥರ ಹಂತ ಹಂತವಾಗಿ ಪ್ರತಿಯೊಬ್ಬರು ಗ್ಯಾಸ್ ಗಣೇಶ್ ಇರ್ಬೋದು, ಎಸ್ ಸಿ ಬಸವರಾಜಪ್ಪನವ್ರು ಇರ್ಬೋದು, ಇವತ್ತಿನ ಬಿ ಜೆ ವಿಜಯಕುಮಾರ್ ಇರ್ಬೋದು, ಎಲ್ಲರೂ ಒಂದ್ ಕಡೆಯಿಂದ ಮುಗಿಸ್ಕೊಂಡ್ರು. ಆದರೆ ಮಹಾದೇವಣ್ಣ ಅವ್ರು ಮಾತ್ರ ಕೈ ಸಿಕ್ಕಿ ದುಷ್ಟತನಕ್ಕೆ ಬಲಿಯಾಗಲಿಲ್ಲ.
ಜನ ಆಶೀರ್ವಾದ ಮಾಡಿದ್ರು, ಭಗವಂತನ ಆಶೀರ್ವಾದ ಇತ್ತು, ಬೆಳಕು ಬಂದ್ರು ಅವರು. ಅದರಿಂದ ಅದನ್ನ ಸಹಿಸಕ್ಕಾಗ್ದೇ ಇವರು ನಮ್ಮ ಮೇಲೆ ಇಲ್ಲ ಸಲದ ಆರೋಪ ಮಾಡೋದು, ದಬ್ಬಾಳಿಕೆ ಮಾಡೋದು, ಈ ರೀತಿ ಎಲ್ಲ ನಡ್ಕೊಂಡು ಹೋಗ್ತಿದ್ರೆ ಮುಂದಕ್ಕೆ ಖಂಡಿತ ನಾವು ಸುಮ್ಮನೆ ಇರೋ ಪ್ರಶ್ನೆ ಏನಿಲ್ಲ. ನಾನು ಇವ್ರಿಗೆ ಹೆದರ್ಕೊಳ್ಳೋ ಪ್ರಶ್ನೆನೂ ಇಲ್ಲ. ನಾನು ಇವ್ರಿಗೆ ಯಾವತ್ತೂ ನಾನು ಹೆದರ್ಕೊಂಡು ಇಲ್ಲ ಅವ್ರಿಗೆ. ಇವ್ರ ಹತ್ರ ನಾವು ಮನಸ್ಸಲ್ಲಿ ನಾನು ಏನಾರು ತೊಂದರೆ ಕೊಟ್ಟರೆ ಹೆದರ್ಕೋತಾರೆ ಅನ್ನೋ ಮನ್ಸಿದ್ರೆ ಅದನ್ನ ಇವತ್ತೇ ತೆಗೆದ್ಬಿಡ್ಬೇಕು ಅವ್ರ ಮನಸ್ಸಲ್ಲಿ.
ಕೆಲವೊಂದು ಸಾರ್ವಜನಿಕ ಸಭೆಯಲ್ಲಿ ಹೇಳ್ತಾರಂತ ಅವರು, ಯಾರ್ದದು ಯಾವುದೋ ಬಾರ್ ವಿಚಾರಕ್ಕೋ ಬೇರೆ ವಿಚಾರಕ್ಕೋ ಯಾರ್ದದು ಮಾಜಿ ಶಾಸಕರು ಮಾದೇವ್ ಅಂತ ಹೇಳಿದ್ರೆ ಯಾವ ಮಾದೇವು ಈ ಥರದ್ದೆಲ್ಲ ಕೇಳಿ ಎಫ್ I R ಮಾಡ್ರಿ ಅವ್ರ ಮೇಲೆ ಅಂತ ಓಪನ್ ಆಗಿ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾರೆ.
ಅದೇ ಅವ್ರ ದುರಹಂಕಾರ, ಅವ್ರ ದುರಾಡಳಿತ ನಿಮಗೆ ಗಮನಿಸ್ತಾ ಇದ್ರಿ ನೀವು ಇತ್ತೀಚೆಗೆ.
ಹ್ಞೂ
ಯಾವುದೋ ಒಂದು ಸಭೆಯಲ್ಲಿ ಯಾರ್ದೇ ಬಾರೋ ಯಾವನ್ ಮಾದೇವನವನು ಅಂತ ಕೇಳಿ ಒಬ್ಬರು ಮಾಜಿ ಶಾಸಕರನ್ನ ಇಷ್ಟು ಅಸಹ್ಯ ಕೀಳುವಾಗಿ ನೋಡ್ತಾರೆ ಅಂತ ಹೇಳಿದ್ರೆ ಇವ್ರ ಧೋರಣೆ ಅಂತದ್ದು, ಇವ್ರ ದುರಾಂಕಾರ ಎಷ್ಟು ಅನ್ನೋದನ್ನ ಜನ ಅರ್ಥ ಮಾಡ್ಕೋಬೇಕಾಗ್ತದೆ.
ಹ್ಞೂ ಒಬ್ರು ಮಾಜಿ ಎಮ್ ಎಲ್ ಎಗೆ ಆದರೆ
ಇವತ್ತಾಗಲೇ ಜನ ಬಹಳ ನರಳೋಗ್ಬಿಟ್ಟಿದ್ರೆ ಇವತ್ತು ನಮ್ಮ ತಾಲೂಕಲ್ಲಿ. ಇವ್ರದ್ದು ಇವ್ರದ್ದು ಇವ್ರ ಮಗಂದು ಧೋರಣೆ ನೋಡಿ ಬಹಳ ನರಳೋಗಿದ್ದಾರೆ ಇವತ್ತು ತಾಲೂಕಲ್ಲಿ.
ಹ್ಞೂ ಸರ್, ಈಗ ನೀವು ಧೋರಣೆ ಈಗ ನೀವು ಧೋರಣೆ ಅಂತ ಹೇಳ್ತೀರಾ ಸರ್. ಈಗ ಅಪ್ಕಮಿಂಗ್ ಚುನಾವಣೆಗೆ ಬಂದರೆ ಇಡೀ ರಾಜ್ಯದಲ್ಲಿ ಮ್ಯಾಂಡೇಟರಿ ನೋಡಿದಾಗ B J P J D S ಮೈತ್ರಿ ಆದಂಥ ಸಂದರ್ಭದಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ತುಂಬ ಲೀಡ್ ಬಂದಿದೆ. ಬಟ್ ಪಿರಿಯಾಪಟ್ಟಣದಲ್ಲಿ ಕಾಂಗ್ರೆಸ್ಗೆ ಮತ್ತೆ ಜನ ಮ್ಯಾಂಡೇಟರಿ ಕೊಟ್ಟಿದ್ದಾರೆ. ಅವ್ರಿಗೆ ಜನ ವಿರೋಧ ಮಾಡ್ತಾರೆ ಅಥವಾ ಸಾಕಷ್ಟು ಬೇರೆ ಬೇರೆ ಸಮುದಾಯದ ಲೀಡರ್ಗಳನ್ನ ಅವರು ತುಣಿದ್ರು ಅನ್ನೋದಾಗಿದ್ದರೆ ಇಷ್ಟೊಂದು ಲೀಡು ಇಂತಹ ಮೈತ್ರಿಯ ಅಲೆಯ ನಡುವೆ ಕೂಡ ತಗೊಳ್ಳಿಕ್ಕೆ ಹೇಗೆ ಸಾಧ್ಯ ಅಂತೇಳಿ, ಯಾಕಂದ್ರೆ ಇನ್ಕ್ಲೂಡಿಂಗ್ ಟಿ ನರಸೀಪುರದಲ್ಲಿ ಬರೋಕ್ಕಾಗಲಿಲ್ಲ ಉಸ್ತುವಾರಿ ಸಚಿವರು ಕ್ಷೇತ್ರದಲ್ಲೂ ಕೂಡ. ಬಟ್ ಕೆ ವೆಂಕಟೇಶ್ ಅವರು ಲೀಡ್ ಕೊಟ್ಟರು.
ಇಲ್ಲ, ಇತ್ತೀಚಿನ ರಾಜಕಾರಣದ ವ್ಯವಸ್ಥೆ ನೀವೇ ನೋಡ್ತೀರಿ. ಇವರು ಹಣಬಲ ಮತ್ತೆ ಅಧಿಕಾರದ ದುರ್ಬಳಕೆ ಮಾಡಿಕೊಂಡು ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು.
ಹ್ಞೂ
ಆದರೆ ಈಗಲೂ ಈಗಲೂ ನಾನು ಹೇಳ್ತೀನಿ, ಅವ್ರದ್ದು ಅಷ್ಟು ದೃಢವಾದ ನಿರ್ಧಾರ ಇದ್ರೆ ರಾಜೀನಾಮೆ ಕೊಟ್ಟು ಬರಲಿ, ನಾನು ಅವರು ಸ್ಪರ್ಧೆ ಮಾಡೋಣ, ಯಾರು ಗೆಲ್ತಾರೆ ಡಿಸೈಡ್ ಮಾಡಲಿ ಜನ ಬೇಕು.
ಹ್ಞೂ ಆದರೆ ನಿಮಗೆ ಅವ್ರ ಮಗ ಕಾಂಪಿಟೇಟರ್ ಅಲ್ಲ.
ಅಲ್ಲ, ಆ ಥರ ನಾನು ಯಾರ ಬಗ್ಗೆ ನಾನು ಅವ್ರ ಥರ ನಾನು ಕಲುಕ್ಷ ಮಾತಾಡಕ್ಕೆ ಹೋಗೋದಿಲ್ಲ.
ಹ್ಞೂ
ಈಗ ಸದ್ಯಕ್ಕಿರೋದು ಅವ್ರ ತಂದೆ ಇದ್ರೆ ಬರಲಿ ಆ ಕಡೆಗೆ, ಚುನಾವಣೆ ಆ ಕಡೆಗೆ.
ಹ್ಞೂ ಹ್ಞೂ
ಅವ್ರಿಗೆ ಅಷ್ಟು ಕಾನ್ಫಿಡೆನ್ಸ್ ಇದ್ದು, ಅವ್ರಷ್ಟು ನಾನು ಆರು ಬಾರಿ ಗೆದ್ದಿದ್ದೀನಿ, ಮಂತ್ರಿ ಆಗಿದ್ದೀನಿ, ನನ್ನ ಸರ್ಕಾರ ಇದೇನ ಅವ್ರಿಗೆ ಆತ್ಮವಿಶ್ವಾಸ ಇದ್ರೆ ರಾಜೀನಾಮೆ ಕೊಟ್ಟು ಬರಲಿ ಚುನಾವಣೆಗೆ. ನೋಡಿದ್ರೆ ಅವರು ನಾವು ನಿಂತ್ಕೊಳ್ಳೋಣ, ಗೊತ್ತಾಗ್ತದೆ ಯಾರು ಗೆಲ್ತಾರೆ.
ಅಷ್ಟು ಏನು ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತೀರ?
ನೋಡಿ, ಈಗ ರಾಜಕಾರಣದಲ್ಲಿ ಬಹಳ ಸೌಮ್ಯತೆ ಇರಬೇಕು ಅಂತ ಹೇಳ್ತಾರೆ. ಇದ್ರ ಸಮಾಜ ನಮ್ಮನ್ನ ನೋಡ್ತಾ ಇರ್ತದೆ.
ಹ್ಞೂ
ನಾವು ಮಾಡೋಂಥ ಪ್ರತಿಯೊಂದು ಹೆಜ್ಜೆನೂ ಸಮಾಜ ಗಮನಿಸ್ತಾ ಇರ್ತದೆ. ಸಮಾಜ ದುಷ್ಪರಿಣಾಮಕ್ಕೆ ವಿರುದ್ಧ ಕೆಲಸ ಆಗ್ತದೆ.
ಎಸ್ ಸರ್, ನಾನು ಇಂಟರ್ಫೇರ್ ಆಗ್ತೀನಿ. ನೀವು ಹೇಳಿದ್ರೆ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಅಂತ. ಯಾಕಂದರೆ ಸಾಕಷ್ಟು ಬಾರಿ ನಿಮ್ಮ ವಿರೋಧ ಪಕ್ಷದವರು ಪಿರಿಯಾಪಟ್ಟಣದಲ್ಲಿ ಮಾದೇವರವರ ಅವರ ಅಣ್ಣ ತಮ್ಮದಿರೋರ ಕುಟುಂಬ ರೌಡಿಸಮ್ ಮಾಡ್ತಾರೆ ಒಂದು. ಎರಡನೇದವರು ತುಂಬ ಅಸೆಟ್ ಮಾಡ್ಕೊಬಿಟ್ಟಿದ್ದಾರೆ, ದೊಡ್ಡ ದೊಡ್ಡ ಕಾರ್ ತಗೊಂಡ್ರು, ಭೂಮಿ ಮಾಡಿದ್ರು, ರಿಯಲ್ ಎಸ್ಟೇಟ್ ಮಾಡಿದ್ರು, ಮೈಮೂರಲ್ಲಿ ಅಧ್ಯಕ್ಷರಾಗಿದ್ರು, ಅಲ್ಲೂ ಸಾಕಷ್ಟು ದುಡ್ಡು ಮಾಡ್ತಿದ್ದಾರೆ. ಈ ಥರದ ವಿಚಾರಗಳು ಇಟ್ಕೊಂಡೇ ಅವರು ಚುನಾವಣೆ ಎದುರಿಸಿದ್ರು. ಆ್ಯಕ್ಚುಲಿ ನೀವು ತುಂಬ ಅಸೆಟ್ ಮಾಡಿದ್ದೀರಾ ಸರ್ ಫ್ಯಾಮಿಲಿ?
ನಾನು ಅದಕ್ಕೆ ಯಾವಾಗಲೇ ನಿಮ್ಗೆ ಹೇಳ್ಬಿಡಲ್ಲ, ಇಡಿಗೆ ಕಂಪ್ಲೇಂಟ್ ಕೊಟ್ಬಿಡೋಣ, ನಮ್ಮ ಅಸೆಟ್ ಎಷ್ಟಿದೆ ತೆಗೆದ್ಬಿಡ್ಲಿ, ನಮ್ಮ ಆದಾಯದ ಮಿತಿ ಮೀರಿ ಏನೋ ಜಾಸ್ತಿ ಇದ್ರೆ ಅವತ್ತು ಅವ್ರು ಇದು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಜೊತೆಗೆ ನಮ್ಮ ಚಿಗಪ್ತೀರ ಯಾರು ಸುಧಾ ರಾಜಕಾರಣಕ್ಕೆ ಆಕ್ಷೇಪ ಮಾಡಲಿಲ್ಲ. ನಮ್ಮ ತಂದೆ ಹಿಂದೆ ಗೆದ್ದಂಥ ಸಂದರ್ಭದಲ್ಲಿ ಹಿಂದೆಯಿಂದನೂ ಪಿರಿಯಾಪಟ್ಟಣ ರಾಜಕಾರಣ ಜಿದ್ದಾಜಿದ್ದಿತ್ತು ಕಾಂಗ್ರೆಸ್ ಜೆ ಡಿ ಎಸ್ ಅಂತ. ಅದು ಇರಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಸಾಮೂಹಿಕವಾಗಿ ಎಲ್ಲರಿಗೂ ಸಹ ಕೆಲಸ ಮಾಡ್ಕೊಂಡೋದು. ಕಾಂಗ್ರೆಸ್ಸು ಜೆ ಡಿ ಎಸ್ನ ಭಿನ್ನ ಅಭಿಪ್ರಾಯ ಮಾಡ್ದೇ ಎಲ್ಲರಿಗೂ ಕೆಲಸ ಮಾಡಿಸ್ಕೊಟ್ರು. ಜೊತೆಗೆ ಯಾವುದೇ ಒಂದು ಸಮಯದಲ್ಲಿ ಕೇಸ್ಗಳು ವಗೇರೆಗಳು ಬಂದರೆ ರಾಜಿ ಮಾಡಿಸಿ ಸಹಾಯ ಮಾಡಿ ಕಳಿಸಿದ್ವಿ ಹೊರತು ನಾವು ಯಾರ ಮೇಲೂ ದಬ್ಬಾಳಿಕೆ ಮಾಡಿಲ್ಲ, ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿಲ್ಲ. ಪ್ರೀತಿ ವಿಶ್ವಾಸದಿಂದ ಹೋಗ್ಬೇಕು ಜನ, ನಮ್ಮ ತಾಲೂಕು ಬದಲಾವಣೆ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಭಾಳಷ್ಟು ಶ್ರಮವನ್ನು ಪಟ್ಟಿದ್ದೀವಿ. ಆದರೆ ಇವತ್ತಿನ ದಿನಗಳಲ್ಲಿ ಭಾಳ ಬದಲಾವಣೆಗೆ ತಿರುಗಿ ಮತ್ತೆ ಅವರು ಅಟ್ಟಹಾಸದಿಂದ ಮೆರಿತಿದ್ರೆ ರೌಡಿಸಮ್ ಮಾಡೋರು ಯಾರು ಅಂತ ಈ ತಾಲೂಕು ಜನಕ್ಕೆ ಈಗಾಗಲೇ ಅರ್ಥ ಇದೆ. ಗೋಮುಖ ವ್ಯಾಘ್ರ ಯಾರು ಅನ್ನೋದು ಈ ತಾಲೂಕಿನ ಜನಕ್ಕೆ ಅರ್ಥ ಇದೆ. ಅಸೆಟ್ ಯಾರು ಮಾಡೋರು ಅಂತ ಈ ತಾಲೂಕಿನ ಜನಕ್ಕೆ ಅರ್ಥ ಇದೆ. ನಾನೇನೋ ಮೈಸೂರಲ್ಲಿ ಐಷಾರಾಮಿ ಬಂಗ್ಲೆ ಇಪ್ಪತ್ತೈದು ಕೋಟಿ ರೂಪಾಯಿ ಬಂಗ್ಲೆ, ಕೇರಳದಲ್ಲಿ ರೆಸಾರ್ಟಲ್ಲಿ ಓನರು, ನಾನು ಊಟಿಲಿ ಎಸ್ಟೇಟು, ಮೈಸೂರು ರಿಂಗ್ ರೋಡಲ್ಲೆಲ್ಲ ಪೂರ್ತಿ ಆಸ್ತಿ, ಬೆಂಗಳೂರಲ್ಲಿ ಎಪ್ಪತ್ತು ಸೈಟು ನಾನೇನು ಮಾಡಿದ್ವಲ್ಲ, ಮಾಡ್ಕೊಂಡಿರೋದು ಯಾರು ಅಂತ ಮುಂದಿನ ದಿನ ಗೊತ್ತಾಗ್ತದೆ.
ಈ ದಾಖಲೆ ಬಿಡುಗಡೆ ಮಾಡ್ತೀರಾ? ಯಾಕಂದ್ರೆ ನೀವು ಹೇಳ್ತಿದ್ರಿ ನಾನು ಡಿಗ್ ಮಾಡಿದ್ದೀನಿ ಅಂತ ನೀವು ಹೇಳ್ತಿದ್ರಿ.
ಖಂಡಿತ ನಾನು ಇವರು
ಈಗ ರಾಜಕಾರಣ ಅಂದಾಗ ಪರ ವಿರೋಧ ಚರ್ಚೆ, ನೈತಿಕತೆ ಇಟ್ಕೊಂಡು ಆ ಪಕ್ಷದ ಸಿದ್ಧಾಂತದ ಮೇಲೆ ಚುನಾವಣೆ ಮಾಡೋದು ಬೇರೆ. ಬಟ್ ಪಿರಿಯಾಪಟ್ಟಣದಲ್ಲಿ ಅದನ್ನ ಮೀರಿದಂಥ ರಾಜಕಾರಣ ನಡೀತಾ ಇದೆ. ಈಗ ನಿಮ್ಮ ರಾಜೀನಾಮೆನ ಕಾನೂನು ಬಾಹಿರವಾಗಿ ಪಡ್ಲಿಕ್ಕೆ ಮುಂದಾದ್ರೆ ನೀವು ಅವರ ಎಲ್ಲ ದಾಖಲಾತಿಗಳನ್ನ ಮಾಧ್ಯಮಗಳ ಮುಂದೆ ಬಿಡುಗಡೆ ಮಾಡ್ತೀರಾ?
ಖಂಡಿತ ಮಾಡ್ಕೊಳ್ಳೋ ಅಂತ ಸಮಯ ಬಂದ್ರೆ ಖಂಡಿತ ಮಾಡೋಂಥ ಕೆಲಸನ ನಾನು ಮಾಡ್ತೀನಿ. ಇವತ್ತು ಇವರು ಕೋಪರೇಟಿವ್ ಮಿನಿಸ್ಟರ್ಗೆ ಇದ್ರ ಗಮನನೇ ಇಲ್ಲ, ಗೊತ್ತಿಲ್ಲ ಅವ್ರಿಗೆ, ಮನವರಿಕೆ ಇಲ್ಲ. ಮುಖ್ಯಮಂತ್ರಿಗಳಿಗೂ ಇದ್ರ ಬಗ್ಗೆ ಮನವರಿಕೆ ಇಲ್ಲ. ಅವ್ರ ಹೆಸರು ಹೇಳಿ ಹೇಳಿ ಇವರು ಅಧಿಕಾರಿಗಳಿಗೆ ಎದುರಿಸೋದ್ರ ಮುಖಾಂತರ ಮುಖ್ಯಮಂತ್ರಿಯಿಂದ ನೋಟಿಸ್ ಹಾಕ್ತೀನಿ ನಿಮಗೆ, ಮುಖ್ಯಮಂತ್ರಿ ಕಾರ್ಯಾಲಯದಿಂದ ನಿಮಗೆ ನೋಟಿಸ್ ಜಾರಿ ಮಾಡ್ತೀನಿ ಎದುರಿಸಿ ಅಧಿಕಾರಿಗಳಿಗೆ ನಮ್ಮ ಮೇಲೆ ಚೂ ಬಿಡೋಂಥ ಕೆಲಸ ಇದೆಯಲ್ಲ, ಇದು ಭಾಳ ಖಂಡನೀಯ ಕೆಲಸ. ಇವತ್ತು ಅಧಿಕಾರ ಇದೆ ಅಂತ ಭಾಳ ದುರ್ಬಳಕೆ ಮಾಡಿದ್ರೆ ಕಾಲಚಕ್ರ ಯಾವ್ದು ಬೇಕಾದ್ರೆ ತಿರ್ಗ್ತಾ ಇರ್ತದೆ. ಯಾರು ಎಂತೆಂಥ ಘಟಾನುಘಟಿಗಳೇ ಸೋತಿದ್ದಾರೆ, ಗೆದ್ದಿದ್ದಾರೆ, ಏನು ಬೇಕಾದ್ರೆ ಆಗ್ಬೋದು. ನಾಳೆ ಏನೋ ಅದನ್ನ ಯೋಚನೆ ಮಾಡ್ಕೊಂಡಿದ್ರು ಪ್ರೀತಿ ವಿಶ್ವಾಸದಿಂದ ಇದ್ದಿದ್ರೆ ನಾವು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಗೌರವದಿಂದ ಕಾಣೋ ಕಾಣ್ಬೋದಾಯ್ತು. ಆದರೆ ಇವ್ರು ಇಷ್ಟೊಂದು ದೇಶ ರಾಜಕಾರಣ ಅದು ಈ ವಯಸ್ಸಿನಲ್ಲಿ ಇಂಥ ಎಪ್ಪತ್ತಾರು ವರ್ಷದಲ್ಲೂ ಇಷ್ಟೊಂದು ದ್ವೇಷ ಮಾಡ್ತಲ್ಲ, ಇವ್ರ ಹಿಂದೆ ಏನು ಮಾಡಿರ್ಬೋದು ಅನ್ನೋದನ್ನ ನೀವು ಮೆಲ್ಕಾಕಿ ಖಂಡಿತ ಮುಂದೊಂದಿನ ಚರ್ಚೆ ಬಂದಾಗ ನಾನು ಇದೆಲ್ಲಾನು ಬಹಿರಂಗಪಡಿಸೋಂಥ ಕೆಲಸ ಖಂಡಿತ ಮಾಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.